ಎಲ್ಲರಿಗೂ ನಮಸ್ಕಾರ. kannada ವಿಷಯದ ಪಾಸಿಂಗ್ ಪ್ಯಾಕೇಜ್ನ ಮುಂದಿನ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬಿಟ್ಟ ಸ್ಥಳಗಳನ್ನ ಡಿಸ್ಕಷನ್ ಮಾಡೋಣ. ಬಿಟ್ಟ ಸ್ಥಳಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಸೊ ಒಂದನೇ ಪಾಯಿಂಟ್ ಇಲ್ಲ ನೋಡ್ರಿ. ಸೊ ಇಂಥ ಒಂದು 10-20 ಮಾದರಿಗಳದಾವ. ಇವನ್ನ ನಾನು ನಿಮಗೆ ಪ್ರಾಕ್ಟೀಸ್ ಮಾಡಿಬಿಡ್ತೀನಿ, ನಿಮಗೆ ಈಸಿಯಾಗಿ ಬಿಡುತ್ತದ. ಒಂದನೇ ಪಾಯಿಂಟ್ ನಿಮಗೆ ಗೊತ್ತದ. ಸೊ ಹಂಗಾಗಿ ಬಸಲಿಂಗನ ಹೆಂಡತಿ, ಬಸಲಿಂಗನ ಹೆಂಡತಿ ಯಾರು? ಸಿದ್ಲಿಂಗಿ. ಬಸಲಿಂಗನ ಹೆಂಡತಿ ಯಾರೀ? ಸಿದ್ಲಿಂಗಿ. ಹಂಗಾಗಿ ಇಲ್ಲಿ ಏನಾಗ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ವಾಲ್ಫೈರ್ ಬಂದ ಬ್ರಿಟಿಷ್ ಪ್ರಜೆ ಯಾರು ಅಂತೇಳಿ ಅಂದಾಗ ಹಾರ್ವೇರ್ ಮಾರ್ಷ್ ಎನ್ನುವಂತ ಬರ್ತಾನ. ಹಂಗಾಗಿ ಆ. ನೆಕ್ಸ್ಟ್ ಲೇಖಕಿಯ ಪತಿ ಡ್ಯಾಶ್ ತೊಂದರೆಯಿಂದ ಬರುತ್ತಿದ್ದಾರೆ ಅಂತ ಹೇಳಿದಾಗ ಅವ್ರಿಗೆ ಮೂತ್ರಪಿಂಡದಲ್ಲಿ ಪ್ರಾಬ್ಲಮ್ ಆಗಿರ್ತದೆ. ಹಂಗಾಗಿ ಮೂತ್ರಪಿಂಡದ ಕಲ್ಲಿನ ಸಮಸ್ಯೆ ಅಂತ ಹೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ MR ಶಾಸ್ತ್ರಿಗಳು ಡ್ಯಾಶ್ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅಂತ ಹೇಳಿದಾಗ ಸೊ ಹಂಗಾಗಿ ಹೈದರಾಬಾದಿನಲ್ಲಿ ನೋಡ್ರಿ. ಹಂಗಾಗಿ ಈ ಹೈದರಾಬಾದು. ನೆಕ್ಸ್ಟ್ ಲೋಕಲ್ ಸುದ್ದಿಗಳು ಹಳ್ಳಿಯ ಡ್ಯಾಶ್ ಪ್ರಾಶಸ್ತ್ಯವಿದೆ ಅಂತ ಹೇಳಿದಾಗ ಚಹಾ ಹೋಟೆಲಿನಲ್ಲಿ. ಸೊ ಇದು ಕೊನೆಯ ಅಧ್ಯಾಯ ಇರ್ತದೆ ನಿಮಗೆ, ಹಳ್ಳಿಯ ಚಹಾ ಹೋಟೆಲ್ಗಳು ಅಂತೇಳಿ ಲೋಕಲ್ ಸುದ್ದಿಗೆ ಅಲ್ಲಿ ಬಹಳ ಪ್ರಾಶಸ್ತ್ಯ ಇರ್ತದ. ಇದು ಮಾದರಿ 1. ಮಾದರಿ 2 ನಾವು ನೋಡೋಣಂತ. ಮಾದರಿ 2 ಈ ರೀತಿ ಅದ್ ನೋಡ್ರಿ. ಸೊ ಸ್ವಲ್ಪ ನಾನು ಜೂಮ್ ಮಾಡ್ಕೊಂಡ್ಬಿಡ್ತೇನೆ, ನಿಮಗೆ ಕಾಣಲಿಕ್ಕಂದ್ರೆ. ಓಕೆ, ಮಾದರಿ 2. ಸೊ ಕಿಡ್ನಿ ಸ್ಟೋನ್ ಬಗ್ಗೆ ಡ್ಯಾಶ್ ತಿಳಿಯಲು ಲೇಖಕಿ ಭೇಟಿ ಮಾಡಿದರು. ಲೇಖಕಿ ಯಾರನ್ನ ಭೇಟಿ ಮಾಡ್ತಾರಂದ್ರ ಕಮಲಾ ಮೇಡಮ್ ಅವರಿಗೆ ಭೇಟಿ ಮಾಡ್ತಾರೆ. ಯಾಕಂದ್ರೆ ಬಿಫೋರ್ ಅವರಿಗೆ ಆಗಿರ್ತದೆ. ಸೊ ಹಂಗಾಗಿ ಅದನ್ನು ತಿಳ್ಕೊಳ್ಳೋ ಸಲುವಾಗಿ ಲೇಖಕಿ ಅವರಿಗೆ ಭೇಟಿ ಆಗ್ತಾರೆ. ಡ್ಯಾಶ್ ನಮ್ಮ ದೇಶದ ಕೀಲವಾಗಿ ಹೋದ ಧರ್ಮವಾಗಿದೆ ಅಂತ ಹೇಳಿದಾಗ ಬೌದ್ಧ ಧರ್ಮ ನೋಡ್ರಿ. ಸೊ ಹಂಗಾಗಿ ಸೊ ಇಲ್ಲಿ ಪಾಯಿಂಟ್ ಏನದ, ಇದು ಆ ಬೌದ್ಧ ಧರ್ಮ. ಗುಡ್ಡ ಹೊಳೆಗಳಲ್ಲಿ ಡ್ಯಾಶ್ ಡ್ಯಾಶ್ ಆಟ ಆಡುತ್ತಿದ್ದವು ಅಂತ ಹೇಳಿದಾಗ ಹೊಳೆಗಳಲ್ಲಿ ಏನು ಆಟ ಆಡ್ತಾವ ನಿಮ್ಗೆ ಗೊತ್ತೇ ಆಗ್ತದೆ ಏನು ಅಂತ ಹೇಳಿದಾಗ ಮರಿ ಮೀನುಗಳು. ಹಂಗಾಗಿ ಈ. ನೆಕ್ಸ್ಟ್ ಕಲಾಂ ಅವರ ಆತ್ಮಚರಿತೆ, you know that Wings of Fire. So ಇದನ್ನು ನಿಮಗೆ ಆಲ್ರೆಡಿ ಗೊತ್ತಿರ್ತದೆ. ಇಲ್ಲೇ ಪರ್ಫೆಕ್ಟ್ ಆಗ್ತಾ ಆಗ್ತಾ ಹೋಗ್ರಿ. ಮದ್ದಣ್ಣ ಅರಮನೆಯಿಂದ ಬರುತ್ತದ್ದನ್ನು ಡ್ಯಾಶ್ ನಿಂತು ನೋಡಿದಳು. ಯಾರು ನೋಡ್ತಾರೋ? ಆಬ್ವಿಯಸ್ಲಿ ಮನೋರಮೆ. ಮನೋರಮೆ ಮತ್ತು ಮದ್ದಣ್ಣನ ಸರಪ ಸಲ್ಲಾಪ ಎನ್ನುವಂತ ಅಧ್ಯಾಯದಿಂದ ಬರ್ತದೆ. ಇದಕ್ಕ ಹೂ ಅಂತೇಳಿ ನಾವು ನೋಡ್ತೀವಿ. ಹಂಗಾಗಿ ಸೊ ಇದ ಆಗ್ತದ. ನೆಕ್ಸ್ಟ್ ಮುಂದಿಂದಕ್ಕೆ ಹೋಗೋಣಂತ. ಸೊ ಮುಂದೆ ಮೂರನೇ ಮಾದರಿಗೆ ನಾವು ಹೋಗ್ತಾ ಇದ್ದೀವಿ. ಸೊ ಮೂರನೇ ಮಾದರಿ ಡ್ಯಾಶ್ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತವೆ ಅಂತ ಹೇಳಿದಾಗ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸಿಕೊಳ್ಳೋಕತ್ತಿದ್ದು ಆಬ್ವಿಯಸ್ಲಿ ನಿಮ್ಗೆ ಗೊತ್ತದ. ಸೊ ಯಾವುದು ಅಂತ ಹೇಳಿದಾಗ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳು. ಹೊಳೆ ಡ್ಯಾಶ್ ಹೊಂಚು ಹಾಕುತ್ತಿತ್ತು. ಹೊಳೆ ಏನು ಹೊಂಚು ಹಾಕ್ತಿತ್ತು ಅಂತ ಹೇಳಿದಾಗ ಸೊ ಧನಿಕರ ಎತ್ತರಿಸಿದ ಧರೆಯನ್ನು. ಸೊ ದಣಿಗಳು ಎತ್ತರಿಸಿದ ಧರೆಯನ್ನು ಹೊಳೆ ಏನ್ ಮಾಡ್ತಂದ್ರ ಕ್ರಾಸ್ ಮಾಡಕ್ ಪ್ರಯತ್ನ ಮಾಡ್ತದ. ನೆಕ್ಸ್ಟ್ ಏನು ಅಂತ ಹೇಳಿದಾಗ ಕಲಾಂ ಅವರ ಕ್ರಿಯಾಶೀಲತೆಗೆ ಸಾಕ್ಷಿ ಏನಂತ ಹೇಳಿದಾಗ ಅದೇ ಸಂಶೋಧನಾ ಕೇಂದ್ರ, ಸಂಶೋಧನಾ ಕೇಂದ್ರ ಅಂತೇಳಿ ನಾವು ನೋಡ್ತೀವಿ.
ಇಮಾರತ್. ನೆಕ್ಸ್ಟ್ ಡ್ಯಾಶ್ ಕತೆ ಹೇಳಬೇಕೆಂದು ಮನೋರಮೆ ಹೇಳಿದಳು ಅಂತೇಳಿ ಅಂದಾಗ ತಿರುಳುಗನ್ನಡದಲ್ಲಿ, ತಿಳಿಗನ್ನಡದಲ್ಲಿ ಅಥವಾ ತಿರುಳುಗನ್ನಡದಲ್ಲಿ ಅಂದ್ರೂ ನಡೀತದ. ಹಂಗಾಗಿ ಸೊ ಆನ್ಸರ್ ಏನಾಗ್ತದ, ಇದು ಇ ಆಗ್ತದ. ನೆಕ್ಸ್ಟ್ ಕೊನೆಯಲ್ಲಿ ಕಲಿಯುಗದ ಅಮೃತ ಅಂತ ಹೇಳಿದಾಗ ಕಲಿಯುಗದ ಅಮೃತ you know that ಚಹಾ. ಸೊ ಹಂಗಾಗಿ ಚಹಾ ಅನ್ನನ್ನ ನಾವು ಕಲಿಯುಗದ ಅಮೃತ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಸಲಿಂಗನಿಗೆ ಡ್ಯಾಶ್ ತೊಂದರೆ. ಬಸಲಿಂಗನಿಗೆ ಕಣ್ಣು ನೋವಿನ ಆಗ್ತದ. ಪರ್ಟಿಕ್ಯುಲರ್ಲಿ ಅಂತ ಹೇಳಿದಾಗ ಯಾವ ಕಣ್ಣು ಅಂದ್ರೆ ಎಡಗಣ ನೋಡ್ರಿ. ಹಂಗಾಗಿ ಕಣ್ಣು ನೋವು ಅನ್ನೋದು ಏನಾಗ್ತದ, ಒಂದನೇದಾಗ್ತದ. ಹಂಗಾಗಿ ನಾನು ಇಲ್ಲೇ ಹೋಗ್ಬಿಡ್ತೀನಿ ನೋಡ್ರಿ. ನೆಕ್ಸ್ಟ್ ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಡ್ಯಾಶ್ ನೆನಪಾಗುತ್ತಾರೆ ಅಂತ ಹೇಳಿದಾಗ ಸೀತಾ. ನೆಕ್ಸ್ಟ್ ದಣಿಗಳ ಹೆಸರು ಏನು ಅಂತೇಳಿ ಅಂದಾಗ ವೆಂಕಪ್ಪಯ್ಯ. ಇದು ದಣಿಗಳ ಬೆಳ್ಳಿ ಲೋಟ ಎನ್ನುವಂಥ ಅಧ್ಯಾಯದಿಂದ ಬರ್ತದ. ಶೇಷನು ರಾಮಾಯಣದ ಕಥೆಗಳನ್ನು ಡ್ಯಾಶ್ ಹೇಳಿದನು ಅಂತ ಅಂದಾಗ ವಾತ್ಸಾಯನನಿಗೆ ಏನ್ ಮಾಡ್ತಾನಂದ್ರೆ ಆತ ಹೇಳ್ತಾನ. ಡ್ಯಾಶ್ ಮೂರು ಕಾಲಿನ ಕುರ್ಚಿ ಇದೆ ಅಂತೇಳಿ ಅಂದಾಗ ಎಲ್ಲದ ಹಳ್ಳಿಯ ಚಹಾ ಹೋಟೆಲುಗಳಲ್ಲಿ ಅಥವಾ ಹಳ್ಳಿಯ ಹೋಟೆಲುಗಳಲ್ಲಿ ಅಂತೇಳಿ ನಾವು ನೋಡ್ತೀವಿ. ಬಸಲಿಂಗನಿಗೆ ಮೊದಲು, ಹಾಗೆ ಆಗ್ಲೇ ಹೇಳಿದ್ ನೋಡ್ರಿ, ಬಸಲಿಂಗನಿಗೆ ಮೊದಲು ಡ್ಯಾಶ್ ಕಣ್ಣಿನಲ್ಲಿ ನೋವು ಆರಂಭಿಸಿತು ಅಂತೇಳಿ ಅಂದಾಗ ಆಗ್ಲೇ ಹೇಳಿದ್ನಲ್ಲ, ಎಡಗಣ್ಣು. ಎತ್ತುಗಳು ಗಕ್ಕೆಂದು ಮುಂದೆ ನಿಲ್ಲುವುದು ಎಲ್ಲಿ ಅಂತೇಳಿ ಅಂದಾಗ ನಾವು ಗಾಡಿ ಕಟ್ಕೊಂಡು ಹೋಗುವಂತ ಸಮಯದಾಗ ಚಾದ ಅಂಗಡಿ ಮುಂದೆ ಹೋಗೋಣ ಎತ್ತು ನಿಂತು ಬಿಡ್ತಾವ. ಹಂಗಾಗಿ ಎಲ್ಲಿ ನಿಂದಿರ್ತಾವ ಅಂದ್ರೆ ಚಾದ ಹೋಟೆಲ್ಗಳಲ್ಲಿ. ನೆಕ್ಸ್ಟ್ ಡ್ಯಾಶ್ ಕಗ್ಗತ್ತಲ ಖಂಡವಾಗಿದೆ ಅಂತ ಹೇಳಿ ಅಂದಾಗ you know that Dakshina Africa ಅಂತ ಹೇಳಿ ನಾವು ನೋಡ್ತೀವಿ. ಡ್ಯಾಶ್ ಗದ್ಯದಲ್ಲಿ ಕಥೆ ಹೇಳುವುದು ಮನೋರಮೆ ಹೇಳಿದಳು ಅಂತೇಳಿ ಅಂದಾಗ ಹೃದಯವಾದ ಅಥವಾ ಈಸಿ ಕನ್ನಡದಲ್ಲಿ ಅಥವಾ ಹೃದಯಕ್ಕೆ ಹತ್ತುವಂತಹ ಭಾಷೆಯಲ್ಲಿ ನನಗೆ ಹೇಳು ಅಂಥೇಳಿ ಹೇಳ್ತಾಳ. ನೆಕ್ಸ್ಟ್ 40ನೇ ವಯಸ್ಸಿನಲ್ಲಿ ಪುನಃ ವಿದ್ಯಾಭ್ಯಾಸ ಮುಂದುವರಿಸಿ ಪ್ರಸಿದ್ಧ ನ್ಯಾಯಾಧೀಶದವರು ಅಂತೇಳಿ ಆದವರು ಯಾರು ಅಂತೇಳಿ ಅಂದಾಗ ಪ್ಲೇಮಿಯಾ ಅನ್ನೋರು ಆಗ್ತಾರ ಅಂತೇಳಿ ನಾವು ನೋಡ್ತೀವಿ. ಮಾದರಿ ಯಾರಕ್ಕೆ ಹೋಗ್ಬಿಡೋಣ ಅಂತೀರಿ ನಾವು ಸಿಂಪಲ್ ಭಾಳ ತಲೆಗೆಡಿಸ್ಕೊಳ್ಳೋದಿಲ್ಲ. ನೆಕ್ಸ್ಟ್ ಡ್ಯಾಶ್ ಬಾಯಿ ಚಪಲರಿಗೆ ಯಾರಿಗೆ ಬಾಯಿ ಚಪಲ ಯಾರಿಗೆ ಜಾಸ್ತಿ ಇರ್ತಂದ್ರ ವೃದ್ಧರಿಗೆ, you know that ವೃದ್ಧರಿಗೆ. ನೆಕ್ಸ್ಟ್ ಮನೋರಮೆ ಬಹುಮಾನವಾಗಿ ಏನನ್ನ ಕೊಡ್ತೀನಿ ಅಂತ ಹೇಳಿ ಕೇಳಿದಾಗ ನನ್ನನ್ನೇ ನಾನು ಕೊಡ್ತೀನಿ ಅಂತ ಹೇಳ್ತಾಳೆ ಮನೋರಮೆ. ಇದನ್ನ ನಾನು ಆಲ್ರೆಡಿ ಡಿಸ್ಕಷನ್ ಮಾಡೀನಿ. ನಾನು ಈಗಾಗಲೇ MCQಗಳು ಪದ್ಯ ಭಾಗ ಗದ್ಯ ಭಾಗ ಹೊಂದಿಸಿ ಬರೀರಿ, ಈಗ ಬಿಟ್ಟ ಸ್ಥಳ ಮಾಡ್ಲಾಕತ್ತೀನಿ. ಗ್ರಾಮರ್ ಪಾರ್ಟ್ನು ಕೂಡ ಮಾಡಿದೀನಿ. ನೀವೇನ್ ಮಾಡ್ಬೇಕಂದ್ರೆ ಪ್ಲೇ ಲಿಸ್ಟಿಗೆ ಹೋಗಿ ನೋಡೋದಟ್ಟೆ ಕೆಲಸ ನಿಮ್ಮದು. ಓಕೆ, ಇಲ್ಲಿ ಮನೋರಮೆ ಏನ್ ಮಾಡ್ತಾಳ ಅಂದ್ರೆ ತನ್ನನ್ನು ತಾನೇ ಅರ್ಪಿಸಿಕೊಂಡಿನಿ ಅಂತೇಳಿ ಹೇಳ್ತಾರ. ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು ಅಂತ ಹೇಳಿದಾಗ ಕಲಾಂ ಅವರ ಗುರುಗಳು ಯಾರು ಅಂತ ಹೇಳಿದಾಗ ಶಿವಸುಬ್ರಹ್ಮಣ್ಯ ಅಯ್ಯರ್ ಅವರು, ಶಿವಸುಬ್ರಹ್ಮಣ್ಯ ಅಯ್ಯರ್ ಅವರು. ನೆಕ್ಸ್ಟ್ ಬೆಳ್ಳಿ ಲೋಟ ಲಪಟಾಯಿಸಿದ ಅಪರಾಧವನ್ನು ಡ್ಯಾಶ್ ಮೇಲೆ ಹೊರಿಸಲಾಯಿತು ಅಂತ ಹೇಳಿದಾಗ ಕುದುಪನ ಕುಟುಂಬದ ಮೇಲೆ. ಸೊ ನೆಕ್ಸ್ಟ್ ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಗರು ಏನಾಗ್ತಾರಂದ್ರ ದ್ವೀಪ ಜೀವಿಗಳು ಆಗ್ತಾರ. ದ್ವೀಪ ಜೀವಿಗಳು ಅಂದ್ರೆ ಸ್ಥಳೀಯ ಭಾಷೆ ಕಲೀಲಿಕ್ಕಂದ್ರ ಸುತ್ತಲೂ ಒಂದು ಭಾಷೆ ಮಾತಾಡೋರು ಇರ್ತಾರ, ನಟ್ ನಡ್ಬರ್ಕ್ ನಾವ್ ಇರ್ತೀವಿ. ಹಂಗಾಗಿ ದ್ವೀಪಗಳಂತೇಳಿ, ದ್ವೀಪ ಅಂದ್ರ ಒಂದ್ ಕಡೆ ಭೂಮಿ, ಸುತ್ತ ನೀರು. ಹಂಗಾಗಿ ನಮ್ಮಲ್ಲಿ ಬಂದು ಬೇರೆ ಭಾಷೆ ಆಡೋರು ಏನಾಡ್ತಾರ, ಸುತ್ತ kannada ಮಾತಾಡೋರು ಇರ್ತೀವಿ, ನಡೋರು ಏನಾಗ್ತಾರ ದ್ವೀಪದಂತೆ ಆಗ್ತಾರ, ದ್ವೀಪ ಜೀವಿಗಳಾಗ್ತಾರ ಅಂತೇಳಿ ನಾವು ನೋಡ್ತೀವಿ.
ನೆಕ್ಸ್ಟ್ ಈ ರೀತಿ ಮಾದರಿ 7. ಸೊ ಇನ್ನೂ ಹಲವಾರು ಮಾದರಿಗಳದಾವ, ಎಲ್ಲವನ್ನ ನಾನು ಡಿಸ್ಕಷನ್ ಮಾಡಿಬಿಡ್ತೇನೆ. ಮುಟ್ಟಿಸಿಕೊಂಡವನು ಕವಿತೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಹೆಸರು ಡಾಕ್ಟರ್ ತಿಪ್ಪಣ್ಣ. ಯಾರು? ಡಾಕ್ಟರ್ ತಿಪ್ಪಣ್ಣ. ಇಲ್ಲಿದೆ ನೋಡಿ ಆನ್ಸರ್. ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ನಿಶಾ ಶರ್ಮಾ. ನಿಶಾ ಶರ್ಮಾ ಅವರು ಏನ್ ಮಾಡ್ತಾರ? ನಿರಾಕರಿಸ್ತಾರ. ದಣಿ ಎಂದಿಗೂ ಡ್ಯಾಶ್ ಅನ್ನು ನಂಬುವವರು ಅಂತ ಅಂದಾಗ ಅವರಲ್ಲಿ ಕೆಲಸ ಮಾಡುವಂತ ಮಕ್ಕಳನ್ನ ಅವ್ರು ನಂಬುವುದಿಲ್ಲ, ಹಂಗಾಗಿ ಒಕ್ಕಲು ಮಕ್ಕಳನ್ನು ಅನ್ನುವಂತ ಆನ್ಸರ್ ಅಲ್ಲಿ ಕೊಟ್ಟಿರ್ತಾರ, ಕೊಟ್ಟಿದ್ರಾಗೆ ಹುಡುಕಾಡಿ ಬರೀದು. ನೆಕ್ಸ್ಟ್, ಲೇಖಕರ ದೃಷ್ಟಿಯಲ್ಲಿ ಚಹಾದ ಅಂಗಡಿ ಡ್ಯಾಶ್ ಇದ್ದಂತೆ ಅಂತೇಳಿ ಅಂದಾಗ ಚಹಾದ ಅಂಗಡಿ ಏನಿದ್ದಂಗ ಅಂತೇಳಿ ಅಂದ್ರ ಸೊ ವಾರ್ತಾ ಇಲಾಖೆ ಇದ್ದಂಗ ಅಂತ ಹೇಳ್ತಾರ. ಕೆಲವೊಂದು ಬಾರಿ ಇಂದ್ರಭವನ ಅಂತೇಳಿ ಕೂಡ ಬರ್ಬೋದು. ಸೊ ಇಲ್ಲಿ ನಾವು ಏನ್ ಕನ್ಸಿಡರ್ ಮಾಡ್ತೀವಿ ಅಂದ್ರ ವಾರ್ತಾ ಇಲಾಖೆ. ಡ್ಯಾಶ್ ವಿಜ್ಞಾನದ ಅಡಿಪಾಯವಾಗಿದೆ ಅಂತೇಳಿ ಅಂದಾಗ ಪ್ರಶ್ನಿಸುವುದು. ನೆಕ್ಸ್ಟ್, ವಿಜ್ಞಾನದ ಅಡಿಪಾಯ ಮಕ್ಕಳು ಕೂಡ ಏನಾಗ್ತಂದ್ರ ಕೆಲವೊಂದು ಬಾರಿ ಆಗ್ತದ. ಮುಂದೆ ಹೋಗೋಣ ಅಂತ. ಡ್ಯಾಶ್ ವಿರುದ್ಧ ಮೂಕರ್ಜಿ ದೂರನ್ನು ಹಳ್ಳಿಗರು ನೀಡಿದರು ಅಂತ ಹೇಳಿದಾಗ ಹೆಡ್ ಮಾಸ್ಟರ್ ಅವರ ವಿರುದ್ಧ ಏನ್ ಮಾಡ್ತಾರಂದ್ರ ನೀಡ್ತಾರೆ. ವಸುದೆ ಡ್ಯಾಶ್ ಒಡೆಯ ನೆನೆಸಿದವನು ಅಂತ ಹೇಳಿದಾಗ ಶ್ರೀರಾಮಚಂದ್ರನು ಅಂತೇಳಿ ನಾವು ನೋಡ್ತೀವಿ. ಡ್ಯಾಶ್ ಹೈದರಾಬಾದಿನ ಪ್ರಯೋಗಾಲಯದ ನಿರ್ದೇಶಕರಾಗಿದ್ದರು ಅಂತ ಹೇಳಿದಾಗ ವಿಜಿ ಸುಂದರ್ ರಾವ್. ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ಭಾಳ ಟೈಮ್ ಆಗ್ತದೆ, ಅದಕ್ಕೆ ನಾನು ಸ್ವಲ್ಪ ನಾರ್ಮಲ್ ಆಗಿ ಹೊಂಟೀನಿ. ಡ್ಯಾಶ್ ಮಾರ್ಚ್ನ ಜೊತೆಗಾರನ ಹೆಸರು ಅಂತ ಹೇಳಿದಾಗ ಪೊಣಚ್ಚಿ. ನೆಕ್ಸ್ಟ್, ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ರುದ್ರಪ್ಪ. ತಮ್ಮ ಸಮೀಪದ ರಾಜಕಾರಣಿ ಆತನ ಕರ್ಕೊಂಡು ಏನ್ ಮಾಡ್ತಾನಂದ್ರ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗ್ತಾನ, ಅವನೇ ರುದ್ರಪ್ಪ. ನೆಕ್ಸ್ಟ್, ದಣಿಗಳ ಹೊಳೆಯು ಹೂಳೆತ್ತಲು ಡ್ಯಾಶ್ ಸೂಚಿಸುತ್ತಂತೇಳಿ ಅಂದಾಗ ಕುದುಪ. ಅವರಲ್ಲಿ ಕೆಲಸ ಮಾಡ್ತಾನೆ. ಕುದುಪ ಯಾರು ಅಂತೇಳಿ ಅಂದಾಗ ಅವರಲ್ಲಿ ಕೆಲಸ ಮಾಡುವ ಹೂಳೆತ್ತಲಕ್ಕೆ ಅವನಿಗೆ ಹೇಳ್ತಾರೆ. ಡ್ಯಾಶ್ ನಮ್ಮ ಮೈಗೆ ಹತ್ತುವುದು ಅಂತೇಳಿ ಅಂದಾಗ ನಮ್ಮ ಭಾಷೆಯಲ್ಲಿ ಓದಿದು, ನಮ್ಮ ಭಾಷೆಯಲ್ಲಿ ಓದಿದ್ ನಮಗೇನಾಗ್ತದೆ? ಹೃದಯಕ್ಕೆ ಹತ್ತದ. ಹಂಗಾಗಿ ನಮ್ಮ ಭಾಷೆಯಲ್ಲಿ ಓದಿದ್ ನಮಗೇನಾಗ್ತದೆ? ಮೈಗೆ ಹತ್ತುವುದು ಅಂತೇಳಿ ಕರೀತಾರ. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು ಅಂತೇಳಿ ಅಂದಾಗ ಸಿಂಹ ಬಾಲದ ಕೋತಿ ಅಂತೇಳಿ ನಾವು ನೋಡ್ತೀವಿ. ಕೊನೆಗೆ ಬಸಲಿಂಗ ಎದರಿಂದ ಮುಕ್ತನಾದಂದ್ರೆ ಸುಳ್ಳುಗಳಿಂದ ಮುಕ್ತನಾಗ್ತಾನ. ಡ್ಯಾಶ್ ಭೂಮಿಯ ಮೇಲಿನ ಮೊದಲೇ ವಿಜ್ಞಾನಿಯಾಗಿದೆ ಅಂದ್ರೆ ನಾ ಹಿಂದೆ ಹೇಳಿದ್ ನೋಡ್ರಿ, ಮಗು ಏನಾಗ್ತದ? ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಬಸಲಿಂಗನ ಕಾಯಿಲೆ ದೇಹದ ಮುಟ್ಟಿನಿಂದ ಡ್ಯಾಶ್ ತರವನ್ನು ತಲುಪಿತ ಅಂತೇಳಿ ಅಂದಾಗ ಮೊದಲು ಅವನಿಗೆ ಕಣ್ಣಿಗೆ ಅಷ್ಟೇ ಇರ್ತದ. ಅದನ್ನ ಚಿಂತೆ ಮಾಡಿ ಚಿಂತೆ ಮಾಡಿ ಚಿಂತೆ ಮಾಡಿ ಏನಾಗ್ತಾನಂದ್ರೆ ಅವ್ನು ಮಾನಸಿಕ ಆಗ್ತಾನ. ಮಾನಸಿಕ ಆದಾಗ ಏನಾಗ್ತಂದ್ರ ಮಾನಸಿಕ ಸ್ತರಕ್ಕೂ ಕೂಡ ಅದು ಏನಾಗ್ತಂದ್ರ ತಲುಪ್ತ. ಮಾರ್ಷ್ ವಾಲ್ಫೈರ್ಗೆ ಬಂದಿದ್ದು ಎಷ್ಟರಲ್ಲಿ ಅಂದ್ರೆ 1890 ಅಂತೇಳಿ ನಾವು ನೋಡ್ತೀವಿ. ಚೆನ್ನಮ್ಮ ದಣಿಗಳ ಬೆಳ್ಳಿ ಲೋಟವನ್ನು ಏನ್ ಮಾಡ್ತಾರ ಅಂದ್ರ ಅದೆಲ್ಲ ಭಾಳ ರದ್ದ ಅಂತ ಮಾಡಿರ್ತಾರೆ, ಅವ್ರಿಗೆ ಅಸಹ್ಯ ಮಾಡ್ತಾರ ಅವರೆಲ್ಲ ದಣಿಗಳು ಮಾಡೋದ ಸಲುವಾಗಿ ಹೊಳೆ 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 ಹೋಗೋದು ಬಿಡ್ತಾಳ. ನೆಕ್ಸ್ಟ್, ಕಲಾಮರು ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದಾರೆ ಅಂತ ಅಂದಾಗ ಅಣ್ಣಾಮಲೈ. ನೆಕ್ಸ್ಟ್, ಕನ್ನಡ ಕಸ್ತೂರಿ ಎಲ್ಲವೇ ಎಂದವರು ಮನೋರಮೆ. ಸೊ ಮನೋರಮೆಗೆ ಅವ ಹೇಳ್ತಾನ, ಸರಸ ಸಲ್ಲಾಪ ನಡೆಯುವ ಸಂದರ್ಭದಲ್ಲಿ ನಿನಗೆ ಗದ್ಯದಲ್ಲಿ ಹೇಳಲೆ ಅಥವಾ ಪದ್ಯದಲ್ಲಿ ಹೇಳಲೆ ಅಥವಾ ಹಳೆಗನ್ನಡದಲ್ಲಿ ಹೇಳಲೆ ಅಂತ ಅಂದಾಗ ಅಲ್ಲಿ ಸರಸ ಸಲ್ಲಾಪ ಸಂದರ್ಭದಲ್ಲಿ ಕನ್ನಡಂ ಕಸ್ತೂರಿ ಅಲ್ಲವೇ ಅಂತೇಳಿ ಹೇಳ್ತಾಳ. ನೆಕ್ಸ್ಟ್ ಮುಂದೆ ಹೋಗೋಣಂತ್ರಿ.
ಓಕೆ, ವಾಲ್ಫೈರ್ ಯಾವ ರಾಜ್ಯದಲ್ಲಿದೆ ಅಂತ ಹೇಳಿದಾಗ ಅಟ್ ಪ್ರೆಸೆಂಟ್ ತಮಿಳುನಾಡಿನಾಗದ. ಡ್ಯಾಶ್ ಬ್ರಿಟಿಷರ ಹಾಯ್ದು ಬಂದಿರುವ ಅನುಷಂಗಿಕ ಗುಣವಾಗಿದೆ ಅಂತ ಹೇಳಿದಾಗ ಹೊಸದನ್ನು ಶೋಧನೆ ಮಾಡ್ತಾರೆ ಅವರು, ಭಾರತವನ್ನು ಶೋಧನೆ ಮಾಡ್ಬೇಕಂತೇಳಿ ಹುಡುಕಿಡಿದಾರೆ ಅವರು ಕಾರ್ಡ್ರು. ನೆಕ್ಸ್ಟ್, ಏನು ಮಾಡೋಕ್ಕಾಗುತ್ತೆ ಡ್ಯಾಶ್ ಆಗದೆ ಆಗುತ್ತೆ ಎಂದು ಹೇಳಿದ ಲೇಖಕಿ ಹೇಗೆ ಹೋಗುತ್ತೆ ಅಂತ ಹೇಳಿದಾಗ ಎಲ್ಲ ಹಣೆ ಬರ ಅಂದ್ರೆ ಶೆಟ್ಟ ಬರ್ತದೆ ಲೇಖಕಿ. ಯಾವ ಯಾವ ಭಾಷೆ ಮರ್ಯಾದೆಯನ್ನು ನಾವು ಮೀರಬಾರದು ಅಂತ ಹೇಳಿದಾಗ ಯಾವ ಯಾವ ಸ್ಥಾನದಲ್ಲಿರಬೇಕೆನ್ನುವುದನ್ನು ನಾವು ಮರಿಬಾರದು. ನೆಕ್ಸ್ಟ್, ಹೂಳೆತ್ತುವ ಕೆಲಸ ಬಿಸಿಲಿನಲ್ಲಿ ಹೂಳೆತ್ತುವುದೆಂದರೆ ಡ್ಯಾಶ್ ಹೋದಂತೆ ಅಂತ ಹೇಳಿದಾಗ ಮೂಳೆ ಮುರಿದು ಹೋದಂತೆ. ಮಣ್ಣು ಎತ್ತಬೇಕಲ್ಲ, ಹಡ್ಡಿ ಮಣ್ಣು ಎತ್ತಬೇಕಂದ್ರೆ ಮೂಳೆ ಮುರಿದ ಅಂದಂಗ. ನೆಕ್ಸ್ಟ್, ಮಾದರಿ 12ಕ್ಕೆ ಹೋಗೋಣ, ಇನ್ನೊಂದು 10 ಮಾದರಿಗಳಿರ್ಬೇಕು ಭಾಳ ಆದ್ರೆ. ಭಗವಂತನ ಸೃಷ್ಟಿಯಲ್ಲಿರುವವರು ಡ್ಯಾಶ್ ಅವರ ಸೇವೆ ಮಾಡುತ್ತಾರೆ ಅಂತ ಹೇಳಿದಾಗ ಆತನ ಬಂಧುಗಳು. ಭಗವಂತನ ಸೃಷ್ಟಿಯಲ್ಲಿರುವವರು ಡ್ಯಾಶ್ ಆತನ ಬಂಧುಗಳೇ, ಯಾರು ಸೇವೆ ಮಾಡುತ್ತಾರೋ ಅವರು ದೇವರಿಗೆ ಹತ್ತಿರವಾಗುತ್ತಾರೆ. ನೆಕ್ಸ್ಟ್, ಡ್ಯಾಶ್ ದಾಟಿಯಲ್ಲಿ ಕಥೆ ಹೇಳುವುದೆಂದರೆ ಬೇಡ ಎಂದು ಮನೋರಮೆ ಹೇಳ್ತಾಳೆ ಅಂದ್ರೆ ಅಂದಾಗ ಪದ್ಯದ ರೂಪದಲ್ಲಿ. ಸೊ ಹಂಗಾಗಿ ನೆಕ್ಸ್ಟ್, ಶಿವಶರಣಪ್ಪನಿಗೆ ಡ್ಯಾಶ್ ಯಾ ತಿಳಿಂದಾಗ ಅಷ್ಟು ಸುಂದರ ಹೆಂಡತಿ ಯಾಕಿರಬೇಕೆಂಬುದು ಕಲ್ಲಪ್ಪನವರ ನಿಗೂಢ ಪ್ರಶ್ನೆ. ಅಷ್ಟು ಸುಂದರ ಹೆಂಡತಿ ಅನ್ನುವಂಥದ್ದು ಇದರ ಆನ್ಸರ್ ಆಗ್ತದೆ. ಮಾಹಿತಿಯನ್ನು ಸಂಗ್ರಹಿಸುವುದು ಡ್ಯಾಶ್ ಅನ್ನು ಚಿಪ್ ಎಂದು ಕರೆಯುತ್ತಾರೆ ಅಂತ ಹೇಳಿದಾಗ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನ. ದಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿರುವ ಹೊಳೆ ಶಾಂಭವಿ ಹೊಳೆ. ಶಾಂಭವಿ ಹೊಳೆ ಅಲ್ಲಿ ಮುಸುರೆ ಪಾತ್ರೆಗಳನ್ನ ತುರಿತಿರ್ತಾಳ ಆಳ್ಮಗಳ ಹೆಂಡತಿ. ಸೊ ಅಲ್ಲಿ ಒಂದಿರುವಂತಹ ಸನ್ನಿವೇಶ ಬಹಳ ಚೆನ್ನಾಗಿ ಮೂಡಿ ಬಂದದ, ನೀವು ಪಾಠ ಓದೋರಿಗೆ ಗೊತ್ತಿರ್ತದ. ಸೊ ನೆಕ್ಸ್ಟ್, ಇದನ್ನ ನೀವು ಯಾಕೆ ನೋಡ್ಬೇಕಂತ ಹೇಳಂದ್ರ ಅಲ್ಲೇ ಆನ್ಸರ್ ಇರ್ತಾವ. ಇಷ್ಟು ನೀವು ಮನನ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಎಲ್ಲೋ ಕೇಳಿನಂತೇಳಿ ನೀವು ಬರಿತೀರಿ. ವಾಲ್ಫೈರ್ ಮಧ್ಯದಲ್ಲಿ ಡ್ಯಾಶ್ ಎಂಬ ತೋಟವಿದೆ ಅಂತ ಹೇಳಿದಾಗ ಪುದು ದೋಟಂ. ನೆಕ್ಸ್ಟ್, ಡ್ಯಾಶ್ ಎಂಬುದು ನಂದಳಿಕೆ ಲಕ್ಷ್ಮೀನಾರಾಯಣಪ್ಪನವರ ಕಾವ್ಯನಾಮ ಆಗಿದೆ ಅಂತ ಹೇಳಿದಾಗ ಮದ್ದಣ್ಣ. ಶುಭ್ರ ಸಮವಸ್ತ್ರದ ಮಾಣಿಯನ್ನು ಡ್ಯಾಶ್ ಕಾಣಬಹುದು ಅಂತ ಹೇಳಿದಾಗ ಪಟ್ಟಣದ ಹೋಟೆಲ್ನಲ್ಲಿ. ಇದು ಹಳ್ಳಿಯ ಚಾ ಹೋಟೆಲ್ಗಳಲ್ಲಿ ಬರುವಂತಹ ದೃಶ್ಯ. ನೆಕ್ಸ್ಟ್, ಕನ್ನಡದಲ್ಲಿ ಕನ್ನಡವೇ ಪ್ರಥಮ ಪ್ರಧಾನ ರಾಜ ರಾಣಿ ರಾಜಕುಮಾರ ಎಲ್ಲ. ಸೊ ಹಂಗಾಗಿ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ ಅಂತೇಳಿ ನಾವು ನೋಡ್ತೀವಿ. ಬಸಲಿಂಗನಿಗೆ ಡ್ಯಾಶ್ ಎಂದರೆ ದಿಕ್ಕು ದಿಳಾವಳಿ ಇಲ್ಲದವರು ಹೋಗ್ತಾರ ಅಂತ ಅನ್ಕೊಂಡಿರ್ತಾನ. ಬಸಲಿಂಗನಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಂತೇಳಿ ಹೇಳ್ತಾರ ಅವರು. ರುದ್ರಪ್ಪನವ್ರು ಹೇಳಿದಾಗ ಅಲ್ಲೆಲ್ಲ ದಿಕ್ಕು ದಿವಾಳಿ ಇಲ್ಲಾರ್ದವ್ರು ಹೋಗ್ತಾರೆ ಅಂತೇಳಿ ಅವ ಅನ್ಕೊಂಡಿರ್ತಾನ. ಆನ್ಸರ್ ಯಾವುದು ಅಂತ ಹೇಳಿದಾಗ ಸರ್ಕಾರಿ ಆಸ್ಪತ್ರೆ. ಸೊ ಸರ್ಕಾರಿ ಆಸ್ಪತ್ರೆ ಚೆನ್ನಾಗಿರ್ತದೆ. ನೆಕ್ಸ್ಟ್ ಮುಂದೆ ಹೋಗೋಣಂತ. ಮಾದರಿ 14. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಡ್ಯಾಶ್ ರವರನ್ನು ಕಾಣಬೇಕಂತೇಳಿ ಹೇಳ್ತಾನ, ಚಂದ್ರಪ್ಪನವ್ರನ್ನ ಕಾಣಂತೇಳಿ ಹೇಳ್ತಾನ. ಮಾರ್ಸ್ ಚಹಾ ತೋಟವನ್ನು ಯಶಸ್ವಿ ಎಂದು ಕೈದುಂಬಿಸಿದು ಕೈಗಾರಿಕಾ ಉದ್ಯಮಿಗಳನ್ನ ಕರೀತದ.
ರಾಜ್ಯದಲ್ಲಿ ಯಾರು ತಬ್ಬಲಿಗಳಾಗಿದ್ದಾರ ಅಂತ ಹೇಳಿದಾಗ ಕನ್ನಡಿಗರು ಈ ಅಧ್ಯಾಯದ ಪ್ರಕಾರ. ಮತ್ತು ವಿಮಾನ ನಿಲ್ದಾಣದಲ್ಲಿ ಎಲ್ಲ ಪ್ರಕಟಣೆಗಳು ಪ್ರಾದೇಶಿಕ ಭಾಷೆಯಲ್ಲಿ ಇದ್ರೆ ಚಲೋ ಅಂತೇಳಿ ಹೇಳ್ತಾರೆ. ನೆಕ್ಸ್ಟ್, ಡ್ಯಾಶ್ ಎಂಬ ಕ್ಷೀಣಿಸುತ್ತಿರುವ ಸಿಕಂದ್ರಾಬಾದಿನ ಶಾಲಾ ಬಾಲಕಿ ನೋಡಿದಳು ಅಂತ ಹೇಳಿದಾಗ ಪೃಥ್ವಿ ಎಂಬ ಕ್ಷಿಪಣಿಯನ್ನು ಸಿಕಂದ್ರಾಬಾದ್ನ ಶಾಲಾ ಬಾಲಕಿ ನೋಡ್ತಾಳ. ಪೃಥ್ವಿ, ಆ ಕ್ಷಿಪಣಿ ಹೆಸರೇನು ಅಂತ ಹೇಳಿದಾಗ ಪೃಥ್ವಿ. ಕೊನೆಯ ಇನ್ನೊಂದು 3 ಪಾಯಿಂಟ್ಗಳದಾವ. ಆ 3 ಪಾಯಿಂಟ್ಗಳನ್ನು ನಾವು ಡಿಸ್ಕಷನ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡೋಣ ಅಂತೇಳಿ ಹೇಳ್ತಾ, ಸೊ ಕೊನೆಯ ಪ್ರಯತ್ನವಾಗಿ ಬಸಲಿಂಗ ಸರ್ಕಾರಿ ಆಸ್ಪತ್ರೆಗೆ ಯಾರನ್ನ ಕಾಣ್ಲಕ್ಕೆ ಹೋಗ್ತಾನಂದ್ರೆ ಬಹಳ ಜನರು ಇರ್ತಾರೆ. ಯಾರು? ಡಾಕ್ಟರ್ ತಿಮ್ಮಪ್ಪನವ್ರಿಗೆ ಕಾಣ್ಲಕ್ಕೆ ಹೋಗಿರ್ತಾನೆ. ನೆಕ್ಸ್ಟ್, ವಾಲ್ಪೈರ್ ಈಗ ಹೋದ್ದು ಡ್ಯಾಶ್ ಹೋದ್ದು ಮಲದಂತೆ ಮಲಗಿದೆ ಅಂತ ಹೇಳಿದಾಗ ಹಸಿರು ಕಂಬಳಿ ಹಾಸಿ ಮಲಗದಂಗೆ ಅಷ್ಟು ದಟ್ಟವಾಗಿ ಬೆಳೆದಿರ್ತದೆ ವಾಲ್ಪೈರ್ ಅರಣ್ಯ. ಡ್ಯಾಶ್ ದಣಿಗಳ ದಾಂಪತ್ಯದ ಮೂಕ ಸಾಕ್ಷಿಯಾಗಿತ್ತಂದ್ರೆ ಅವರು ಅಪ್ಪು ಕೊಟ್ಟಿದ್ದು ಬೆಳ್ಳಿ ಲೋಟ. ನೆಕ್ಸ್ಟ್, ಹೊರ ಜಗತ್ತಿನ ಸಂಪರ್ಕಕ್ಕೆ ನಮಗೆ ಏನ್ ಬೇಕು ಅಂತ ಹೇಳಿದಾಗ ಇಂಗ್ಲಿಷ್ ಭಾಷೆ. ಹಳ್ಳಿಯ ಚಾ ಹೋಟೆಲನ್ನ ನಾವು ಏನಂತೇಳಿ ಕರಿತೀವಿ? ಚಂದ್ರಭವನ, ಇಂದ್ರಭವನ, ವಾರ್ತಾ ಇಲಾಖೆ ಎಲ್ಲವನ್ನು ಅಂತೇಳಿ ನಾವು ಕರಿತೀವಿ. ಮುಂದೆ ಹೋಗೋಣಂತ. ಸೂತಕವನ್ನು ಪರಿಹರಿಸಲು ಬಸಲಿಂಗ ಡ್ಯಾಶ್ ತೊಳೆದುಕೊಂಡನು ಅಂತೇಳಿ ಅಂದಾಗ ಸ್ನಾನ ಮಾಡಿಬಿಡ್ತಾನೆ. ಅವನಿಗೆ ಮಾಡ್ಬೇಡ ತಿಳಿತಾರ ಅಂದ್ರು ಮಾಡ್ತಾನವ. ಡ್ಯಾಶ್ ಬದುಕುಳಿಯುವ ಛಲತೊಟ್ಟು ಹಾಡು ಹಕ್ಕಿಗಳು ಅಂತೇಳಿ ಅಂದಾಗ ವಿಶ್ಲಿಂಗ್ ಥ್ರಶ್ಗಳು ಅಂತೇಳಿ ನಾವು ನೋಡ್ತೀವಿ. ಕರ್ನಾಟಕದ ಅನೇಕ ಕಡೆ ಕನ್ನಡಿಗರು ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಇದಕ್ಕೆ ಆನ್ಸರ್ ಆಗ್ತದ. ನೆಕ್ಸ್ಟ್, ಮನೋರಮೆ ತಿರುಳ್ಗನ್ನಡದ ಬೆಳ್ಳುಡಿಯಲ್ಲಿ ಕತೆ ಹೇಳಂತೇಳಿ ಹೇಳ್ತಾಳ. ಹಳ್ಳಿಯ ಚಹಾ ಪಳಾರದ ಅಂಗಡಿಗಳು ಏನಂತೇಳಿ ಅಂದಾಗ ಅನಕ್ಷರಸ್ಥರ ಪಾರ್ಲಿಮೆಂಟು, ವಾರ್ತಾ ಇಲಾಖೆ, ಇಂದ್ರಭವನ ಇವೆಲ್ಲವೂ ಅದಕ್ಕೆ ಹೋಲಿಸ್ತಾರೆ. ಮುಂದೆ ಹೋಗೋಣಂತ. ಬಸಲಿಂಗನಿಗೆ ಕಣ್ಣು ಹೋಗಲು ಕಾರಣವೇನು? ಕಣ್ಣು ಹೋಗಲು ಡಾಕ್ಟರ್ ತಿಮ್ಮಪ್ಪ ಕಾರಣವೆಂದು ಏನ್ ಮಾಡ್ತಾನಂದ್ರ ಅವ ತಿಳಿತಾನ. ಹಾಗಾಗಿ ಆನ್ಸರ್ ಏನಾಗ್ತದೆ ಇಲ್ಲಿ? ಆ ಆಗ್ತದ. ಇಲ್ಲಿದೆ ನೋಡ್ರಿ ಡಾಕ್ಟರ್ ತಿಮ್ಮಪ್ಪ. ಕಾನೂನಿನಲ್ಲಿ ಎದಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ದಯಾ ಮೃತ್ಯುವಿಗೆ ಅವಕಾಶ ಇಲ್ಲ. ಅಟ್ ಪ್ರೆಸೆಂಟ್ ಅದಕ್ಕೂ ಕೊಟ್ಟಿದ್ದಾರೆ, ಬಟ್ ನಾವು ಪುಸ್ತಕದ ಪ್ರಕಾರ ಹೋಗ್ಬೇಕು, ದಯಾ ಮೃತ್ಯುವಿಗೆ ಅವಕಾಶ ಇಲ್ಲ. ಪ್ರಾದೇಶಿಕ ಭಾಷೆಯಲ್ಲಿ ಕಡ್ಡಾಯ ಶಿಕ್ಷಣ ಕೊಡಬೇಕು ಅಂತೇಳಿ ಹೇಳ್ತಾರೆ. ಕಡ್ಡಾಯ ಶಿಕ್ಷಣ ಕೊಡುವುದು ಸರ್ಕಾರದ ಕರ್ತವ್ಯ. ಕಲಾಂ ರವರು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ತಿಳಿದಾಗ ಅವ್ರು ಎಲ್ಲಿದ್ದರು ಅಂದ್ರೆ ಚೆನ್ನೈನಲ್ಲಿ ಇದ್ದರು. ನಮ್ಗೆ ಆನ್ಸರ್ ಕೇಳಬಹುದು, ರಾಷ್ಟ್ರಪತಿ ಆದಾಗ ಕಲಾಂ ರವರು ಎಲ್ಲಿರ್ಬೋದು ಅಂದ್ರೆ ಚೆನ್ನೈನಲ್ಲಿದ್ದರು. ಸೊ ಹಂಗಾಗಿ ಇದು ಆನ್ಸರ್ ಇದಾಗ್ತದೆ. ಹಳ್ಳಿಯ ಡ್ಯಾಶ್ ಭೇಟಿ ಕೊಡಬೇಕೆಂದು ಲೇಖಕರದ ಅಂತ ಹೇಳಿದಾಗ ನೀವೆಲ್ಲರೂ ಒಮ್ಮರೆ ಚಾದ ಅಂಗಡಿಗೆ ಹೋರಿ ಅಂತೇಳಿ ಲೇಖಕರು ಹೇಳ್ತಾರ. ಹೋಗಿರಿ ಮತ್ತೆ ತಪ್ಪಿ ಹೋದ್ರಪ್ಪ ಅಂದ್ರೆ ಗಜ್ಜು ಬೀಳ್ತಾವ ನಿಮ್ಮ ಮನ್ಯಾಗ. ಮುಂದೆ ಹೋಗೋಣಂತ. ಬಸಲಿಂಗನು, ಹೌದಾ, ಬಸಲಿಂಗನು ತಿಮ್ಮಪ್ಪನ, ಹೌದಾ, ತಿಮ್ಮಪ್ಪನಿಗೆ ತಾನು ತಲೆ ಬಗ್ಗೆ ಯಾಕೆ ಸುಳ್ಳು ಹೇಳ್ತಾನ ಅಂತ ಅಂದಾಗ ನೀರು ಸೋಂಕಿಸಿಲ್ಲ ಅಂತೇಳಿ ಸುಳ್ಳು ಹೇಳ್ತಾನೆ. ಯಾಕಂದ್ರೆ ತಿಮ್ಮಪ್ಪ ಮುಟ್ಟಿದಕ್ಕೆ ಹೋಗಿ ಏನ್ ಮಾಡ್ತಾನಂದ್ರ ಅವ ಜಳಕ ಮಾಡಿರ್ತಾನೆ. ಜಳಕ ಯಾಕೆ ಮಾಡಿದಿ, ನೀರ್ ಯಾಕೆ ಮುಟ್ಟಿಸಿದಿ ಅಂತ ಹೇಳಿ ಅಂದಾಗ ಇವ ಏನ್ ಹೇಳ್ತಾನೆ, ಬಸಲಿಂಗ ನಾ ಮುಟ್ಟಿಲ್ಲ ಅಂತೇಳಿ ಏನ್ ಮಾಡ್ತಾನೆ, ಅವನಿಗೆ ಸುಳ್ಳು ಹೇಳ್ತಾನೆ. ಹಂಗಾಗಿ ನೀರು ಸೋಂಕಿಲ್ಲ, ಸೋಂಕಿಸಿಯೇ ಇಲ್ಲ.
ವಾಲ್ಪೈಲ್ ದುರಂತದ ಮೂಲ ಬೀಜಗಳು ಯಾವುವು ಅಂತೇಳಿ ಅಂದಾಗ ಚಹಾ ಗಿಡಗಳು. CRR Rao ಅವರು ಕನ್ನಡದ ಮೂಲಕ ಕಲಿತಂತ ಶ್ರೇಷ್ಠ ವಿಜ್ಞಾನಿಗಳಾಗ್ತಾರ. ಇದು MCQದಾಗೂ ಬರ್ತದೆ ನೋಡ್ರಿ. ಬೆಳ್ಳಿ ಲೋಟ ತನ್ನ ಮೊದಲ ಡ್ಯಾಶ್ ಅನ್ನು ಕಳೆದುಕೊಂಡಿತ್ತೆ ಅಂತ ಹೇಳಿದಾಗ ಆ ಹೊಳೆ ಕಳೆದ್ರಿಂದ ಏನ್ ಮಾಡ್ತಂದ್ರ ಬಣ್ಣ ಮತ್ತು ಗಾಂಭೀರ್ಯ ಅದು ಏನಾಗ್ತದೆ ಕಳ್ಕೋತದ. ಹೂಳೆತ್ತು ಮುಂದೆ ಕಳೀತದ ಸಿಗ್ತದ, ಕಳೀತದ ಸಿಗ್ತದ, ಈ ರೀತಿ ಪ್ರೊಸೆಸ್ ಆಗ್ತಿರ್ತದ. ನೆಕ್ಸ್ಟ್ ಮೂತ್ರಪಿಂಡದಲ್ಲಿ ಇರುವಂತ ಕಲ್ಲು ಏನಾದರೂ ಸ್ಥಳಾಂತರವಾಗಿ ಅಂತೇಳಿ ಏನ್ ಮಾಡ್ತಾರಂದ್ರ ಸೋನೋಗ್ರಫಿ ಮೂಲಕ ನೋಡ್ತಾರ. ಸೊ ಹಂಗಾಗಿ ಈ ರೀತಿ ಬರ್ತದೆ. ಇಲ್ಲಿಗೆ ನಮ್ದು ಏನಾಗ್ತದ, ಹೊಂದಿಸಿ ಬರೀ ಇದು ಬಿಟ್ಟ ಸ್ಥಳ ಪ್ರಶ್ನೆಗಳು ಕಂಪ್ಲೀಟ್ ಆಗಿ ಆಗ್ತವ. ಈಗಾಗಲೇ ಹಲವಾರು ಗ್ರಾಮರ್ಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಮಾಡಿದ್ದೀನಿ ನಾನು. ಅದೇ ರೀತಿ ಕೊನೆಯಲ್ಲಿ ಹೇಳ್ಬೇಕಂತ ಹೇಳಿ ಅಂದಾಗ ಅರ್ಥಶಾಸ್ತ್ರ ವಿಷಯವನ್ನ ಕಂಪ್ಲೀಟ್ ಸಿಲೆಬಸ್ಸು ಕೂಡ ಮುಗಿಸಿದ್ದದ. ನಾನು ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ನು ಕೊಡ್ತೀನಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಡ್ತೀನಿ, ಎರಡಕ್ಕೂ ಜಾಯ್ನ್ ಆಗ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.